ಹಾಯ್ ಫ್ರೆಂಡ್ಸ್, ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವೋಟಿಂಗ್ ರಿಸಲ್ಟ್ ಅಂದರೆ ಬುಧವಾರದ ವೋಟಿಂಗ್ ರಿಸಲ್ಟ್ನಲ್ಲಿ ಯಾರಿಗೆ ಎಷ್ಟನೇ ಸ್ಥಾನ, ಯಾರಿಗೆ ಎಷ್ಟು ವೋಟ್ ಬಂದಿವೆ, ಯಾರು ಅತಿ ಹೆಚ್ಚು ಓಟನ್ನು ಪಡೆದಿದ್ದಾರೆ, ಬಾಟಮಲ್ಲಿರೋರು ಯಾರು, ಗಿಲ್ಲಿ ಪಡೆದಂತಹ ವೋಟ್ಗಳು ಎಷ್ಟು, ವೋಟಿಂಗ್ನಲ್ಲಿ ಗಿಲ್ಲಿ ದಾಖಲೆಯನ್ನೇ ಮಾಡಿದ್ದಾನೆ ಅಂತ ಹೇಳ್ಬೋದು. ಹಾಗಾದರೆ ಅವನು ಪಡೆದ ವೋಟ್ಗಳು ಎಷ್ಟು ಅನ್ನೋದನ್ನು ನೋಡೋಣ. ನೀವು ಈಗ ಹಾಕ್ತಿರೋ ವೋಟ್ಸ್ಗಳು ಮಿಡ್ ವೀಕ್ ಎಲಿಮಿನೇಷನ್ನಿಂದ ನಿಮ್ಮ ನೆಚ್ಚಿನ ಸ್ಪರ್ಧೆಯನ್ನು ಸೇವ್ ಮಾಡಲು. ಹಾಗಾದರೆ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ನಿಂದ ಮನೆಯಿಂದ ಹೊರ ಹೋಗಲು ಆರು ಜನ ನಾಮಿನೇಟ್ ಆಗಿದ್ದಾರೆ. ಯಾರ್ಯಾರಂದರೆ ಧ್ರುವಂತ್, ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿ, ಅಶ್ವಿನಿ ಗೌಡ, ಕಾವ್ಯ ಶೈವ ಮತ್ತು ಮ್ಯೂಟಂಟ್ ರಘು. ಈ ಆರು ಜನ ಈ ವಾರ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿದ್ದಾರೆ. ಧನುಷ್ ಅವರನ್ನು ಹೊರತುಪಡಿಸಿ ಮನೆಯ ಎಲ್ಲ ಸದಸ್ಯರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳಬಹುದು. ಹಾಗಾದರೆ ಬುಧವಾರದ ವೋಟಿಂಗ್ ರಿಸಲ್ಟ್ನ ಪ್ರಕಾರ ಯಾರಿಗೆ ಎಷ್ಟು ವೋಟಿಂಗ್ಸ್ಗಳು ಬಂದಿವೆ ಅನ್ನೋದನ್ನು ನೋಡೋಣ. ನೀವು ಯಾರಿಗೆ ಈ ವಾರ ವೋಟ್ ಹಾಕಿದ್ದೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ನೋಡೋಣ ಯಾರಿಗೆ ಎಷ್ಟು ವೋಟ್ಗಳು ಮತ್ತು ಯಾರು ಯಾವ ಸ್ಥಾನದಲ್ಲಿದ್ದಾರೆ ಅಂತ ನೋಡೋಣ. ಬಾಟಮ್ ಮೂಲಕ ನೋಡ್ಕೊತಾ ಬಂದರೆ ಆರನೇ ಪ್ಲೇಸಲ್ಲಿ, ಅಂದರೆ ಕೊನೆಯ ಪ್ಲೇಸ್ನಲ್ಲಿ ಇರೋದು ಧ್ರುವಂತ್ ಅವರು. ಇವರಿಗೆ ಬರೋಬ್ಬರಿ 43,25,000 ವೋಟ್ಗಳೊಂದಿಗೆ ಇವರು ಆರನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳಬಹುದು. ಇನ್ನು ಐದನೇ ಸ್ಥಾನ, ಐದನೇ ಸ್ಥಾನದಲ್ಲಿರೋದು ಮ್ಯೂಟಂಟ್ ರಘು ಅವರು. ಇವರಿಗೆ ಬರೋಬ್ಬರಿ 73,65,000 ವೋಟ್ಗಳನ್ನು ಪಡೆದುಕೊಂಡು ಇವರು ಐದನೇ ಸ್ಥಾನದಲ್ಲಿದ್ದಾರೆ ಅಂತಲೂ ಹೇಳ್ಬೋದು. ಇನ್ನು ನಾಲ್ಕನೇ ಪ್ಲೇಸ್, ನಾಲ್ಕನೇ ಪ್ಲೇಸಲ್ಲಿರೋದು ಕಾವ್ಯ ಶೈವ ಅವರು ಅಂತ ಹೇಳ್ಬೋದು. ಇವರಿಗೆ ಬರೋಬ್ಬರಿ 98,90,000 ಮತಗಳು ಬಂದಿವೆ ಅಂತಲೇ ಹೇಳ್ಬೋದು. ಇಲ್ಲಿ ಧ್ರುವಂತ್, ರಘು ಮತ್ತು ಕಾವ್ಯ ಇವರು ಬಾಟಮ್ ತ್ರೀಯಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಈ ಮೂವರಲ್ಲಿ ಒಬ್ಬರು ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಹೊರಬರಬಹುದು ಅಂತ ಹೇಳ್ಬೋದು. ನಿಮಗೆ ಯಾರು ಹೊರಬರಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ಮೂರನೇ ಪ್ಲೇಸ್, ಮೂರನೇ ಪ್ಲೇಸಲ್ಲಿರೋದು ಅಶ್ವಿನಿ ಗೌಡ ಅವರು. ಹೌದು ಫ್ರೆಂಡ್ಸ್, ಅಶ್ವಿನಿ ಗೌಡ ಅವರು ಮೂರನೇ ಪ್ಲೇಸಲ್ಲಿ 99,70,000 ಮತಗಳೊಂದಿಗೆ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಕಾವ್ಯ ಮತ್ತು ಅಶ್ವಿನಿ ಅವರಿಗೆ ಕೇವಲ 1 ಲಕ್ಷ ಮತಗಳು ಅಷ್ಟೇ ಡಿಫ್ರೆನ್ಸ್ ಇವೆ ಅಂತಲೇ ಹೇಳಬಹುದು. ಸೆಕೆಂಡ್ ಪ್ಲೇಸ್, ಸೆಕೆಂಡ್ ಪ್ಲೇಸಲ್ಲಿರೋದು ಬೇರೆ ಯಾರೂ ಅಲ್ಲ, ರಕ್ಷಿತಾ ಶೆಟ್ಟಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ರಕ್ಷಿತಾ ಶೆಟ್ಟಿ ಅವರಿಗೆ ಬಂದಿರುವಂತಹ ವೋಟ್ಗಳು 1,11,33,000. 1,11,33,000 ವೋಟ್ಗಳೊಂದಿಗೆ ಇವರು ಎರಡನೇ ಸ್ಥಾನವನ್ನು ಭದ್ರಪಡಿಸಿಕೊಂಡಿದ್ದಾರೆ ಅಂತಲೇ ಹೇಳಬಹುದು.
ಇನ್ನು ಫಸ್ಟ್ ಪ್ಲೇಸ್ ನಿಮಗೆಲ್ಲ ಗೊತ್ತೇ ಇರುತ್ತೆ, ಇವರು ಫಸ್ಟ್ ಪ್ಲೇಸನ್ನು ಬಿಟ್ಟುಕೊಡಲ್ಲ ಅಂತ. ಇವರ ಫ್ಯಾನ್ಸ್ಗಳು ತುಂಬಾ ವೋಟ್ಗಳನ್ನು ಮಾಡ್ತಿದ್ದಾರೆ, ಇವರಿಗೆ ತುಂಬಾ ಸಪೋರ್ಟ್ ಬರ್ತಿದೆ ಅಂತಲೇ ಹೇಳ್ಬೋದು. ಇವರು ಎಲ್ಲ ಸ್ಪರ್ಧಿಗಳಿಗಿಂತ ಅತ್ಯಧಿಕ ಓಟುಗಳನ್ನು ಪಡೆದು ಪ್ರಥಮ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವರಿಗೆ ಬಂದಿರುವಂತಹ ಓಟ್ಗಳು ಎಷ್ಟು, ಇವರು ಮಾಡಿದ ದಾಖಲೆ ಆದರೂ ಏನು? ಇವರಿಗೆ ಬಂದಿದ್ದಂತಹ ಬರೋಬ್ಬರಿ ಓಟ್ಗಳು 3,15,70,000. ಹೌದು ಫ್ರೆಂಡ್ಸ್, 3,15,70,000 ಓಟ್ಗಳೊಂದಿಗೆ ಈ ಸೀಸನ್ನಲ್ಲಿ ಅತಿ ಹೆಚ್ಚು ಓಟ್ ಪಡೆದವರು ಅಂತಂದರೆ ಗಿಲ್ಲಿನೇ ಅಂತ ಹೇಳ್ಬೋದು. 3,15,70,000 ಓಟ್ಗಳೊಂದಿಗೆ ಫಸ್ಟ್ ಪ್ಲೇಸಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಗಿಲ್ಲಿ ನಟ ಅವರು ಅಂತಲೇ ಹೇಳಬಹುದು. ಹಾಗಾದರೆ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಧ್ರುವಂತ್, ರಘು, ಕಾವ್ಯ ಈ ಮೂವರ ಪೈಕಿ ಒಬ್ಬರು ಹೋಗ್ತಾರೆ ಅನ್ನೋದು ಫಿಕ್ಸ್ ಆಗಿದೆ. ಹಾಗಾದರೆ ನಿಮ್ಮ ಪ್ರಕಾರ ಯಾರು ಹೋಗಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೂ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ ನೀವು ಯಾರ ಫ್ಯಾನ್ಸ್ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ.